ನಾನ್ ನಾನ್ ಹೇಳ್ತಾ ಇರೋ ಸತ್ಯ ಹೇಳ್ತಾ ಇದ್ದೀನಿ. ಆತ ಅಂದ್ರೆ ಆ ಮನುಷ್ಯ ಅಷ್ಟೇ ಕಟ್ನಿಟ್ಟಿದ್ರು, ಮತ್ತೆ ಅಷ್ಟೇ ಆ, ಒಂದು ಕ ಯಾವುದೇ ರೀತಿ ಕರಪ್ಷನ್, ಯಾವುದು ಒಂದು ಕಳಂಕ ಇಲ್ದಂತ ವ್ಯಕ್ತಿ ಅವರು. ನಾವು ಎಲ್ಲಿಗೆ ಬಂದ್ಬಿಟ್ರಿ ಈಗ? ಚುನಾಯಿತ ಪ್ರತಿನಿಧಿಗಳು ನಾವು ಎಲ್ಲಿಗೆ ಬಂದ್ಬಿಟ್ಟಿದ್ದೀರಿ? ನಾವು ಯಾವ ಸ್ಥಿತಿಗೆ? ಅಧಿಕಾರಿಗಳೇ ನಮ್ಗೆ ಬೆಲೆ ಕೊಡಲ್ಲ ಅಂದ್ರೆ ನಾವೆಲ್ಲ ಆ, ಶಾ ಇದೇ ಇದೇ ಶಾಸಕಾಂಗನೇ ಸರ್ವೋಚ್ಚ ಅಂತ ಹೇಳ್ತೀರಿ ನಾವೆಲ್ಲ ಕಡೆ.
ಓಕೆ
ಪಾರ್ಲಿಮೆಂಟ್ ಸರ್ವೋಚ್ಚಾರ, ತಾವು ಸರ್ವೋಚ್ಚ ಅಂತ ಹೇಳ್ತೀರಿ ನಾವು. ಏನೇ ಇರ್ಬೋದು, ನಮಗೂ ನಿಮ್ಗೂ ಡಿಫರೆನ್ಸಸ್ ಏನೇ ಇರ್ಬೋದು, ಐಡಿಯಾಲಜಿ ಡಿಫರೆನ್ಸ್ ಇರ್ಬೋದು, ಆದ್ರೆ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ನಾವು ಗೌ- ಗೌರವ ಕೊಡ್ಬೇಕು. ನಾಳೆ ನಮಗ್ ಗೌರವ ಕೊಟ್ಟಿಲ್ಲ ಅಂದ್ರೆ ನಾಳೆ ನಿಮಗೂ ಗೌರವ ಕೊಡಲ್ಲ ಇವರೆಲ್ಲ. ಇವ್ರು ಯಥೇಚ್ಛ ಏನು ಏನ್ ತಿಳ್ಕೊಂಬಿಟ್ಟಿದ್ದಾರೆ? ಪಿ ಎಸ್ ಸಿ ಅಂದ್ರೆ ಅಥಾರಿಟಿ ಅದು, ಇಡೀ ಆ, ಸರ್ಕಾರನ ಪ್ರಶ್ನೆ ಮಾಡುವಂತ ಒಂದು ಸಮಿತಿ ಅದು. ಇಡೀ ಸರ್ಕಾರದ ಮೇಲೆ ಕೇಸ್ ಹಾಕ್ಬೋದು ಅದು. ನಾನು ಅಲ್ಲಿ ಪಿ ಎಸ್ ಸಿ ಚೇರ್ಮನ್ ಆಗಿದ್ದೆ. ಸರಿಯಾಗಿ ಹೋಗ್ಬಿಟ್ರೆ ಪಿ ಎಸ್ ಸಿಯಲ್ಲಿ ಏನ್ ಬೇಕಾದ್ರೂ ನಾವು ಸರ್ಕಾರದ ಮೇಲೆ ಕ್ರಮ ತೆಗೆದ್ವು. ಅಂತ ಕಮಿಟಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಇರೋ ಕಮಿಟಿಗಳೆಲ್ಲ ಮುಚ್ಚಾಕ್ಬಿಡಿ. ಏನಕ್ಕೆ ಕಮಿಟಿಗಳೆಲ್ಲ ಮುಚ್ಚಿ ಮುಚ್ಚಿಬಿಡಿ ಕಮಿಟಿಗಳು. ಯಾವ ಕಮಿಟಿನೂ ಬೇಡ, ಯಾರು ಹೋಗೋದೇ ಬೇಡ. ಎಂ ಎಲ್ ಎಗಳು ಅವರೇ ಮಾಡ್ಕೊಂಡ್ಲಿ, ಎಲ್ಲ ಅಧಿಕಾರಿಗಳೇ ರಾಜ್ಯಭಾರ ಮಾಡ್ಕೊಂಡ್ಲಿ. ಎಲ್ಲಿಗೆ ಹೋಗ್ತಾ ಇದ್ದೀರ ಅಧ್ಯ- ಅಧ್ಯಕ್ಷ? ತಾವು ಹೇಗೆ ಈಗ ಸಚಿವರಿಗೆ ಸರಿಯಾಗಿ ಹೇಳಿದ್ರಲ್ಲ, ಹಾಗೆ ಅವ್ರಿಗೂ ಸರಿಯಾಗಿ ಇಲ್ಲಿಂದಾನೇ ಹೇಳಿ ಉತ್ತರ ಅವ್ರಿಗೆ. ಹಾ, ಗೌರವ ಕೊಡ್ಲಿ.
ಓಕೆ
ಅವರು ಒಂದೊಮ್ಮೆ ನಾ- ಅಧ್ಯಕ್ಷರೇ
ಅವ್ರೇನಾನ ವೈಯಕ್ತಿಕ ಇದ್ರೆ ಅವ್ರು ಮಾತಾಡ್ಕೊಂಡ್ಲಿ. ಈಗ ಅವ್ರೇನಾನ ಕೆಟ್ಟದಾಗ ಏನಾನ ಹಣ ಕೇಳಿದ್ರ ಅವರು, ಏನಾನ ಬೆಂಬಲ ಕೇಳಿದ್ರ ಅವ್ರು, ಏನೂ ಇಲ್ಲ. ಅವ್ರ ಏರಿಯಾಗ ಆಗಿರೋ ಕೆಲಸದ ಬಗ್ಗೆ ಕೇಳ್ತಾ ಇದ್ರು, ಅದರಲ್ಲಿ ಏನಿದೆ ತಪ್ಪು?
ಓಕೆ
ಅಷ್ಟು ಹಕ್ಕಿಲ್ಲ ಅಂದ್ರೆ ನಮಗೆ ಈ ಸದನಕ್ಕೆ ಯಾಕೆ ಬರ್ಬೇಕು? ನಾವು ಕಮಿಟಿಗಳಿಗೆ ಯಾಕೆ ಹೋಗ್ಬೇಕು?
ಸರ್, ಹೋದ್ ಸಲ ನಾನು R D P R committee chairman ಇದ್ದೆ.
ಸುಮ್ಮನೆ T A D A waste, T A D A waste. ನಮ್ ತಗೊಳೋ ಟಿ ಎ ಡಿ ಎನು ವೇಸ್ಟ್ ನಮ್ಗೆ.
ಒಂದು ಕಮಿಟಿ ಬರ್ಲಿಲ್ಲ ಅವರು, ಕಮಿಟಿಗೂ ಬರಲ್ಲ ಕರೆದ್ರೆ.
ಅದರಿಂದ ಕ್ರಮ ಈಗ ಮತ್ತಿ ಮಾಡೋದು ಅಡಿಷನಲ್ ಎಸ್ ಪಿ ಹಾ ಅವ್ರ ಮೇಲೂ ಕ್ರಮ ಆಗ್ಬೇಕು, ಅವ್ರ ಮೇಲೂ ಕ್ರಮ ಆಗ್ಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಅಧ್ಯಕ್ಷರೇ,
ಈಗ ಆಯ್ತು. ಈಗ
ಎಚ್ ಕೆ ಪಾಟೀಲ್ ಮೂರ್ನಾಲ್ಕು ಸಾರಿ ಪಿ ಎಸ್ ಸಿ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅವ್ರು ಹೇಳ್ಬೇಕು.
ಕಾನೂನು ಮೀರಿ ಇವತ್ತು ಅವರು ಉದ್ದಟತನದಿಂದ ಮೆರಿತಾ ಇದ್ದಾರೆ.
ಯಾರು?
ಬೆಳಗಾವಿಯ ಘಟನೆಯಲ್ಲಿ ಒಬ್ಬ ಎಡಿಜಿಪಿ ವಿದೌಟ್ ಡ್ರೆಸ್ ಬಂದು ಲಾಠಿ ಚಾರ್ಜ್ ಮಾಡ್ತಾನೆ, ಗುಂಡಾಗಿರಿ ಮಾಡ್ತಾನೆ.
ಪಂಚಮಶಾಲಿ ಇದ್ರಲ್ಲಿ ಪಂಚಮ.
ಆ ನಮ್ಮ ನಮ್ಮ ಲಿಂಗಾಯತರ ಇದರಲ್ಲಿ ಮತ್ತೆ ಇಂಥ ಅಧಿಕಾರಿಗಳ ಮೇಲೆ ಕ್ರಮ ಇಲ್ಲ.
ಅದು ಅವತ್ತು ಹೇಳಿದ್ರಲ್ಲ. ಹೋರಾಟದಲ್ಲಿ.
ಮರುದಿವಸನೇ ಅಲ್ಲಿ ಒಬ್ಬ ಸಿ ಪಿ ಐಗೆ ಹತ್ತು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾನೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಅವಾರ್ಡ್ ಕೊಡ್ತಾರೆ.
ಅವಾರ್ಡ್ ಅವಾರ್ಡ್
ಅದೇ ಅದೇ ಎ ಡಿ ಜಿ ಪಿ. ಇಂಥ ನಾಲಾಯಕ ಅಧಿಕಾರಿಗಳಿಂದ ಈ ಸದನದಲ್ಲಿರುವಂತಹ ಇವತ್ತು ಆಡಳಿತ ಪಕ್ಷದವ್ರಿಗೂ ಆಗ್ತಾ ಇದೆ, ನಮಗೂ ಆಗ್ತಾ ಇದೆ.
ಓಕೆ
ಇದು ಗಂಭೀರವಾಗಿ ತಗೋಬೇಕು.
ಮಾನ್ಯ ಮಾನ್ಯ ಆಯ್ತು ಬೆಲ್ಲ ಆಯ್ತು ಸರಿ
ಯಾಕಂದ್ರೆ ಇದು ಸದನದ ಮುಖ್ಯಸ್ಥರು ನೀವು. ನೀವು ಸ್ಪಷ್ಟವಾದ ನಿರ್ದೇಶನ ಸರ್ಕಾರ ಕೊಡಬೇಕು. ಆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಅಂತ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟು ಕಳಿಸಿದ್ರೆ ದಿಲ್ಲಿಗೆ ಹೋಗಲಿ, ಜಮ್ಮು ಕಾಶ್ಮೀರದ ಸರ್ವಿಸ್ ಮಾಡ್ಲಿ, ಗೊತ್ತಾಗ್ತದೆ ಅವ್ರಿಗೆ.
ಆಯ್ತು ಬೆಲ್ಲ ಆಯ್ತು. ಮಾನ್ಯ ಅಧ್ಯಕ್ಷರೇ.
ಇಲ್ಲೆಲ್ಲ ಬಹಳ ಸುರಕ್ಷಿತ ಅದಾರೆ, ಲೂಟಿ ಹೊಡಿತಾರೆ, ಹೋಗ್ಲಿ ಕಾಶ್ಮೀರದಲ್ಲಿ.